ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ annabhagya ಯೋಜನೆಯ ಬಗ್ಗೆ ಮಾಹಿತಿ ಆಗಿರುತ್ತೆ. ಸೊ ಏನು annabhagya ಯೋಜನೆಯ ಬಗ್ಗೆ ಮಾಹಿತಿ ಅನ್ನೋದಾದ್ರೆ, ಇವಾಗಲೇ ಅಕ್ಕಿ ಹಣ ಸರ್ಕಾರದ ಕಡೆಯಿಂದ ನೀಡ್ತಾ ಇಲ್ಲ. ಸರ್ಕಾರ ಏನಾದರೂ ಗುಡ್ ನ್ಯೂಸ್ ಕೊಟ್ಟಿದ್ದಾರಾ ಏನು ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ತುಂಬಾ ಜನ ನನಗೆ annabhagya ಯೋಜನೆಯ ಬಗ್ಗೆ ಅಂದರೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು, ಏನಾದರೂ ಮಾಹಿತಿ ಇದೆಯಾ ಇದ್ರ ಬಗ್ಗೆ, ಯಾವಾಗ ಹಣ ಬರುತ್ತೆ, ಏನು ಹಣ ಬರುತ್ತೋ ಬರೋದೇ ಇಲ್ವೋ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು, ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಅಂದ್ಬಿಟ್ಟು. ಸೊ ಅದರಿಂದಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಒಂದು ಮಾಹಿತಿಯ ಬಗ್ಗೆನೇ ಆಯ್ಕೆ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇರುವಂಥದ್ದು. annabhagya ಯೋಜನೆಯ ಹಣ ಬಂದು ಈಗಾಗಲೇ ಸ್ಟಾಪ್ ಆಗಿಬಿಟ್ಟಿದೆ. ಇದೆಲ್ಲ ನಿಮಗೆ ಗೊತ್ತೇ ಇರುತ್ತೆ, ಯಾರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಬಂದಿಲ್ಲ. ಇವಾಗ ಅಕ್ಕಿ ಹಣ ಬರಬೇಕು ಅಂದ್ಬಿಟ್ಟು ಎಲ್ಲ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಸೊ ಸರ್ಕಾರದವರು ಅಂದ್ರೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಡಿಸೆಂಬರ್ ತಿಂಗಳಲ್ಲೇ ಹಣ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಅದಾದ ನಂತರ ಜನವರಿಗೆ ಬರುತ್ತೆ ಅಂದ್ಬಿಟ್ಟು ತಿಳಿಸಿದ್ರು. ಈಗಾಗಲೇ ಜನವರಿ ತಿಂಗಳು ಕೂಡ ಬಂದಾಗಿದೆ, ಆದ್ರೆ ಈ ತಿಂಗಳಲ್ಲೂ ಕೂಡ ಯಾವುದೇ ರೀತಿಯಾಗಿ ಹಣ ನೀಡಿಲ್ಲ. ತುಂಬಾ ಜನ ಅದನ್ನೇ ಕಮೆಂಟ್ ಮಾಡ್ತಾ ಇದ್ರು, ಹಣ ಯಾವಾಗ ಬರುತ್ತೆ, ಏನಾದರೂ ಡೇಟ್ ಅಂದ್ರೆ ಅನೌನ್ಸ್ ಮಾಡಿದ್ರ ಗೌರ್ಮೆಂಟ್ ಕಡೆಯಿಂದ ಅಂದ್ಬಿಟ್ಟು. ಯಾವುದೇ ರೀತಿಯಾಗಿ ಏನೂ ಕೂಡ ಡೇಟ್ನ ಸರ್ಕಾರದವರು ಅಂದ್ರೆ ಅನೌನ್ಸ್ ಮಾಡಿಲ್ಲ. ಈ ದಿನದಲ್ಲಿ ಕೊಡ್ತೀವಿ ಅಥವಾ ಈ ತಿಂಗಳಲ್ಲಿ ಅಂದ್ರೆ ಈ ತಿಂಗಳಲ್ಲಿ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ದಾರೆ. ಈಗ ಡಿಸೆಂಬರ್ ತಿಂಗಳಲ್ಲೂ ಕೂಡ ಅದೇ ರೀತಿಯಾಗಿ ತಿಳಿಸಿದ್ರು, ಬಟ್ ಹಣ ಬರಲೇ ಇಲ್ಲ. ಈಗ ಜನವರಿ ತಿಂಗಳಲ್ಲಿ ಹೊಸ ವರ್ಷಕ್ಕೆ ಅಂದ್ಬಿಟ್ಟು ಮಾಹಿತಿ ಕೊಡ್ತಾ ಇರೋವಂಥದ್ದು. ಈಗ ಸಂಕ್ರಾಂತಿ ಹಬ್ಬಕ್ಕೆ ಬರುತ್ತೆ ಅಂದ್ರು ಅದು ಬರಲಿಲ್ಲ, ಆ್ಯಂಡ್ ಹೊಸ ವರ್ಷಕ್ಕೆ ಬರುತ್ತೆ ಅಂದ್ರು ಆಗ್ಲೂ ಕೂಡ ಬರಲಿಲ್ಲ. ತುಂಬಾ ಜನ ಇವಾಗ ಬರೀ ಐದು ಕೆ ಜಿ ಅಕ್ಕಿ ಅಂದ್ರೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂದ್ಬಿಟ್ಟು ಕಾಂಗ್ರೆಸ್ ಸರ್ಕಾರದವರು ಅಧಿಕಾರಕ್ಕೆ ಬಂದಿದ್ದು, ಆದ್ರೆ ಇವಾಗ ಬರೀ ಐದು ಕೆ ಜಿ ಅಕ್ಕಿ ಮಾತ್ರನೇ ಕೊಡ್ತಾ ಇರುವಂಥದ್ದು. ಇನ್ನು ಐದು ಕೆ ಜಿ ಅಕ್ಕಿ ಹಣ ಕೊಡ್ತೀವಿ ಅಂದ್ಬಿಟ್ಟು ಈಗ ಹಣ ಕೂಡ ಬರ್ತಾ ಇಲ್ಲ. ಅದ್ರ ಬದಲು ಅಕ್ಕಿನೂ ಕೂಡ ಸಿಗ್ತಾ ಇಲ್ಲ. ಇನ್ನ ಕೆಲವೊಂದಷ್ಟು ಸೊ ಜನಸಾಮಾನ್ಯರು ಏನಂತ ಇದ್ದಾರೆ, ಇವಾಗ ಹಣನ ಸರ್ಕಾರದವರು ಸ್ಟಾಪ್ ಮಾಡಿ ನಿಲ್ಸಿದ್ದಾರೆ ಅಲ್ವಾ, ಏನು ರಿಯಾಕ್ಷನ್ ಮಾಡ್ತಾ ಇದ್ದಾರೆ, ಏನ್ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ, ನ್ಯಾಯಬೆಲೆ ಅಂಗಡಿಗೆ ಹೋಗ್ಬಿಟ್ಟು ಅವರು ಈಗ ಐದು ಕೆ ಜಿ ಅಕ್ಕಿ ಹಣ ನಮ್ಗೇನ್ ಕೊಡೋದಕ್ಕೆ ಹೋಗ್ಬೇಡಿ, ಈಗ ಏನು ಆ ಒಂದು ಐದು ಕೆ ಜಿ ಅಕ್ಕಿ ಹಣನ ನಮಗೆ ಕೊಡ್ತಿದ್ರಿ ಅಲ್ವಾ, ಸೊ ಅದೇ ಒಂದು ಹಣಕ್ಕೆ ಏನು ಮನೆಗೆ ಬೇಕಾದಂತಹ ಅಡುಗೆ ಎಣ್ಣೆ ಆಗಿರ್ಬೋದು, ತೊಗರಿ ಬೇಳೆ, ಈ ರೀತಿಯಾದಂತಹ ಯೂಸ್ ಆಗುವಂಥದ್ದು ದಿನಸಿ ಸಾಮಗ್ರಿಗಳನ್ನಾದ್ರೂ ಕೊಡಿ ಅಂದ್ಬಿಟ್ಟು ಕೇಳ್ತಾ ಇರುವಂಥದ್ದು. ಆದ್ರೆ ಸರ್ಕಾರದವರು ಯಾವುದೇ ರೀತಿಯಾಗಿ ಏನು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಸರ್ ಅವರು ಅಷ್ಟೇ, ಅವರು ಕೂಡ ಡಿಸೆಂಬರ್ ತಿಂಗಳಲ್ಲಿ ಎಲ್ರಿಗೂ ಕೂಡ ಅಕ್ಕಿ ಹಣ ಆದಷ್ಟು ಬೇಗ ಬಂದ್ಬಿಡುತ್ತೆ ಅಂದ್ಬಿಟ್ಟು ತಿಳಿಸಿದ್ರು. ಈಗ ಸರ್ಕಾರದವರು ಅವ್ರಿಗೆ ಹಣ ನೀಡಿದ್ರೇನೆ ಅವರು ನಮ್ಮೆಲ್ರಿಗೂ ಕೂಡ ಹಣನ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕಾಗೋದು. ಇನ್ನು ಸರ್ಕಾರದವರೇ ಹಣನ ನೀಡಿಲ್ಲ ಅಲ್ವಾ, ಸೊ ಅದರಿಂದಾಗಿ ಅವರು ಕೂಡ ಹಣ ನೀಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಡಿಸೆಂಬರ್ ತಿಂಗಳಲ್ಲೇ ಬರುತ್ತೆ ಅನ್ನುವಂತಹ ಸಂತೋಷದಲ್ಲಿ ಎಲ್ಲರೂ ಕೂಡ ಇದ್ರು, ಬಟ್ ಡಿಸೆಂಬರ್ ತಿಂಗಳಲ್ಲಿ ಬರಲಿಲ್ಲ.
ಈಗ ಜನವರಿ ತಿಂಗಳು ಕೂಡ ಬಂದ್ ಬಂದಾಗಿದೆ. ಸೊ ಇನ್ನೇನು ಹಣ ಬರುತ್ತಾ ಏನು ಅಂದ್ಬಿಟ್ಟು ಯಾವುದೇ ರೀತಿಯಾಗಿ ಸರ್ಕಾರದ ಕಡೆಯಿಂದ ಏನೂ ಕೂಡ ಮಾಹಿತಿ ಇಲ್ಲ. ಇನ್ನೇನು ಕೆಲವೊಂದಷ್ಟು ದಿನಗಳ ಕಾಲ ಅಂದರೆ ಈಗಾಗಲೇ ನಮ್ಮ ಜನಸಾಮಾನ್ಯರು ವೆಯ್ಟ್ ಮಾಡಿದ್ದೀವಿ. ಸೊ ಇನ್ನೇ ಕೆಲವೇ ದಿನಗಳಲ್ಲಿ ಎಲ್ಲರೂ ಕೂಡ ರೊಚ್ಚಿಗೆ ಹೇಳ್ತಾರೆ, ಯಾಕಂದರೆ ಇಷ್ಟು ತಿಂಗಳಾದರೂ ಕೂಡ ನಮ್ಗೆ ಅಕ್ಕಿನೂ ಕೂಡ ಕೊಡ್ತಾ ಇಲ್ಲ, ಸರಿಯಾಗಿ ಅಕ್ಕಿ ಹಣನೂ ಕೂಡ ಬರ್ತಾ ಇಲ್ಲ ಅಂದಾಗ ತುಂಬ ಎಲ್ರಿಗೂ ಕೂಡ ಅಂದರೆ ಕಷ್ಟ ಆಗುತ್ತೆ ಅವರ ಜೀವನನ ಅವರು ನಡೆಸೋದಕ್ಕೆ. ಅವರು ಅಂತ ಅಲ್ಲ, ಸೊ ಎಲ್ಲರೂ ಕೂಡ ಅಷ್ಟೇನೆ. ಇವಾಗ ಐದು ಕೆ ಜಿ ಅಕ್ಕಿ ಹಣ ಅಂದರೆ ಅಕ್ಕಿ ಯಾವುದಕ್ಕೂ ಕೂಡ ಸಾಲೋದಿಲ್ಲ. ಈಗ ಹಣ ಏನೋ ಕೊಡ್ತಾ ಇದ್ರೆ ಏನೋ ಅಕ್ಕಿನೋ ಏನಾದರೂ ತಗೋಬೋದಾಗಿತ್ತು, ಬಟ್ ಈಗ ಹಣ ಕೂಡ ಸ್ಟಾಪ್ ಆಗಿರೋದ್ರಿಂದ ಬರೀ ಐದು ಕೆ ಜಿ ಅಕ್ಕಿಲಿ ಜೀವನ ಮಾಡ್ತಾ ಇದ್ದಾರೆ. ಈಗ ಈ ರೀತಿಯಾಗಿ ಪಂಚ ಗ್ಯಾರಂಟಿ ಯೋಜನೆ ಅಂದ್ಬಿಟ್ಟು ಜಾರಿಗೆ ತೊಗೊಂಡು ಬಂದ್ಬಿಟ್ಟು ಬರೀ ಒಂದು ಒಂದು ವರ್ಷ ಕೊಟ್ಬಿಟ್ಟು ಇನ್ನು ಐದಾರು ತಿಂಗಳು ಅಕ್ಕಿ ಹಣ ಕೊಡದೆ ಹೋದಾಗ ಸೊ ಎಲ್ರಿಗೂ ಕೂಡ ಒಂಥರ ಕಷ್ಟನೇ ಆಗುತ್ತೆ ಜೀವನನ ನಡೆಸೋದಕ್ಕೆ, ಬೇಸರನೂ ಕೂಡ ಆಗುತ್ತೆ. ಯಾಕಂದರೆ ಎಲ್ಲರೂ ಕೂಡ ವೋಟ್ ಮಾಡಿ ಗೆಲ್ಸಿರೋದೇನಕ್ಕೆ ಈ ರೀತಿಯಾಗಿ ಐದು ಕೆ ಜಿ ಅಕ್ಕಿ ಕೊಡ್ತಾರೆ, ಜೊತೆಗೆ ಐದು ಕೆ ಜಿ ಅಕ್ಕಿ ಹಣ ಕೊಡ್ತಾರೆ ಅಂದ್ಬಿಟ್ಟು ಗೆಲ್ಸಿರ್ತಾರೆ. ಆದರೆ ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು ಸರ್ಕಾರ. ಸೊ ಕಾಂಗ್ರೆಸ್ ಸರ್ಕಾರದವರು ಅಧಿಕಾರಕ್ಕೆ ಬಂದಾಗ ಈಗ annabhagya ಯೋಜನೆ ಅಂದ್ಬಿಟ್ಟು ಏನ್ ತಂದ್ರು, ಈ ಒಂದು annabhagya ಯೋಜನೆಯ ಮುಖಾಂತರ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ರು. ಇದರ ಜೊತೆಗೆ ಐದು ಕೆ ಜಿ ಅಕ್ಕಿ ಹಣನೂ ಕೂಡ ಕೊಡ್ತಾ ಇದ್ರು. ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನ ಒಳಗಡೆನೆ ಎಲ್ರಿಗೂ ಕೂಡ ಹಣ ಸಿಗ್ತಾ ಇತ್ತು. ಆದ್ರೆ ಇವಾಗ ಐದಾರು ತಿಂಗಳ ಅಕ್ಕಿ ಹಣ ಇನ್ನೂ ಕೂಡ ಬಂದಿಲ್ಲ. ಎಷ್ಟು ದಿನಕ್ಕಾದ್ರೂ ಕೂಡ ಹಣ ಬರ್ತಾ ಇಲ್ಲ. ಇದಕ್ಕೆ ಏನು ರೀಸನು ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದನೂ ಕೂಡ ಸರಿಯಾದಂತಹ ಮಾಹಿತಿನ ಕೊಡ್ತಾ ಇಲ್ಲ ಅವರು. ಏನೇನೋ ರೀಸನ್ಗಳನ್ನ ತಿಳಿಸ್ತಾರೆ, ಬಟ್ ಏನು ಕರೆಕ್ಟಾಗಿ ಏನು ರೀಸನ್ ಅಂದ್ಬಿಟ್ಟು ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ಡಿ ಬಿ ಟಿ ವರ್ಷನ್ನು ಬೇರೆ ಥರ ಅಂದರೆ ಚೇಂಜ್ ಮಾಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾರೆ. ಈಗ ರೇಷನ್ ಕಾರ್ಡ್ ರದ್ದಾಯಿತು, ಸೊ ಅದರಿಂದಾಗಿ ನಮಗೆ ಆಹಾರ ಇಲಾಖೆ ಅನ್ನೋದು ಅಂದರೆ ಆಹಾರ ಇಲಾಖೆ ಅಧಿಕೃತ ವೆಬ್ಸೈಟ್ ಲಿಂಕ್ ಅಂತ ಇರುತ್ತೆ ಅಲ್ವಾ, ಸೊ ಆ ಒಂದು ಲಿಂಕು ನಮ್ಮೆಲ್ಲದಕ್ಕೂ ಕೂಡ ಈಗ ರದ್ದು ಮಾಡ್ತೀವಿ ಅಂದರೆ ರದ್ದು ಮಾಡೋದಕ್ಕೂ ಕೂಡ ಆ ಲಿಂಕ್ ಬೇಕಾಗುತ್ತೆ, ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಲಿಂಕ್ ಬೇಕು, ಹಾಗೆ ಹೀಗೆ ಅಂದ್ಬಿಟ್ಟು ಏನೇನೋ ತಿಳಿಸ್ತಾ ಇರುವಂಥದ್ದು. ಸೊ ಯಾವುದು ನಿಜ ಯಾವುದು ಸುಳ್ಳು ಅಂದ್ಬಿಟ್ಟು ಗೊತ್ತಿಲ್ಲ. ಆದರೆ ಆದಷ್ಟು ಬೇಗ ನಮ್ಮೆಲ್ರಿಗೂ ಕೂಡ ಅಕ್ಕಿ ಹಣ ಬರಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ ಕೂಡ ಆಗಿರುತ್ತೆ. ಸರ್ಕಾರಕ್ಕೂ ಕೂಡ ನನ್ನದೊಂದು ಮನವಿ, ಆದಷ್ಟು ಬೇಗ ಎಲ್ರಿಗೂ ಕೂಡ annabhagya ಯೋಜನೆ ಹಣನ ತಲುಪಿಸ್ಲಿ ಅಂತ ಅಂದ್ಬಿಟ್ಟು. ಸೊ ತುಂಬಾ ಜನ ಅಕ್ಕಿ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ತುಂಬಾನೇ ವೆಯ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಈ ರೀತಿಯಾಗಿ ತುಂಬಾನೇ ತಡ ಮಾಡ್ತಾ ಇದೆ. ಆದಷ್ಟು ಬೇಗ ಎಲ್ರಿಗೂ ಕೂಡ ಅಕ್ಕಿ ಹಣನ ನೀಡ್ಲಿ, ಎಲ್ಲರೂ ಕೂಡ ಆರಾಮಾಗಿ ಜೀವನನ ನಡೆಸೋ ರೀತಿಯಲ್ಲಿ ಆಗ್ಲಿ. ಇದರ ಜೊತೆಗೆ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀರಾ, ರೇಷನ್ ಕಾರ್ಡ್ಗೆ ಅನ್ನೋರು ಅರ್ಜಿನೂ ಕೂಡ ಸಲ್ಲಿಸಬಹುದು. ಈಗ ಸರ್ಕಾರದ ಕಡೆಯಿಂದ ಕಾಲಾವಕಾಶ ಮಾಡಿಕೊಟ್ಟಿದ್ರೆ ಏನಾದರೂ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನಾದರೂ ಮಾಹಿತಿ ಬೇಕು ಅಂತಂದಾಗ ಸೊ ನಾನು ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ಬರುವಂತಹ ವಿಡಿಯೋದಲ್ಲಿ ಯಾವ ರೀತಿಯಾಗಿ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ತೀನಿ. ಇದರ ಜೊತೆಗೆ ಏನಾದರೂ annabhagya ಯೋಜನೆಯ ಮುಖಾಂತರ ಗುಡ್ ನ್ಯೂಸ್ ಸಿಕ್ಕಿದ್ರೆ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.